ಮೆಟ್ರೋ ಲೆಕ್ಕಾಚಾರ ಗ್ರೌಂಡ್ ಫ್ಲೋರ್ ಇಂದ ಫಸ್ಟ್ ಫ್ಲೋರ್, ಸೆಕೆಂಡ್ ಫ್ಲೋರ್ ನೋಡಿ ಹೇಳ್ಕೊಡ್ತೀನಿ. ಲಾಭ, ನಷ್ಟ, ಲಾಭ, ನಷ್ಟ, ಲಾಭ, ನಷ್ಟ, ಲಾಭ, ನಷ್ಟ, ಲಾಭ, ನಷ್ಟ, ಲಾಭ, ನಷ್ಟ. ಟರ್ನ್ ಆಗ್ತೀನಿ. ನಷ್ಟ ಆಯ್ತಲ್ಲ, ಲಾಭಕ್ಕೆ ಹಂಗೆ ಕಂಟಿನ್ಯೂ ಮಾಡಿ ನೋಡಿ. ಲಾಭ, ನಷ್ಟ, ಲಾಭ, ನಷ್ಟ, ಲಾಭಕ್ಕೆ ಬಂತು. 17 ಮೆಟ್ಲು ಲಾಭದ ಸಂಕೇತ ಆಯಿತು. ಇಲ್ಲಿಗೆ ಮುಗೀತು. ಫಸ್ಟ್ ಫ್ಲೋರ್ನ ನೆಕ್ಸ್ಟ್ ಲಾಭದಿಂದ ಶುರು ಮಾಡಬೇಕು. ಪ್ಲೀಸ್, I repeat. ಮತ್ತೆ ನೋಡಿ, ನೋಡ್ತಾರೆ ನೋಡಿ, ಮತ್ತೆ ಸ್ಟಾರ್ಟ್ ಮಾಡ್ತಾ ಇದೀನಿ. ಲಾಭ, ನಷ್ಟ, ಲಾಭ, ನಷ್ಟ, ಲಾಭ, ನಷ್ಟ, ಲಾಭ, ನಷ್ಟ, ಲಾಭ, ನಷ್ಟ, ಲಾಭ, ನಷ್ಟ, ಲಾಭ. ಟರ್ನ್ ಆಗ್ತಾ ಇದೀನಿ. ನಷ್ಟ, ಲಾಭ, ನಷ್ಟ, ಲಾಭ, ನಷ್ಟಕ್ಕಿದೆ. ಈಗ 18 ಮೆಟ್ಲಿದೆ. ಇದನ್ನ 19 ಮಾಡ್ಕೊಳ್ಳಿ, ಇಲ್ಲ 17 ಮಾಡ್ಕೊಳ್ಳಿ. ಒಂದೇ ಒಂದು ಮೆಟ್ಲು ಆಡ್ ಅನ್ನು ಮಾಡಿ, ಮೈನಸ್ ಅನ್ನ ಮಾಡಿ ನೋಡ್ಕೊಳ್ಳಿ. ನಾನು ಹೇಳಿ ಸ್ಪಾಟ್ ಅಲ್ಲಿ ಹಾಕೊಟ್ರೆ ಆಯ್ತು. ಗಾರೆ ಕೆಲಸ ಕರೆದು ಕೇಳ್ಕೊಂಡು ಮಾಡಿ, ಮರಿಬೇಡಿ, ಕನ್ಫ್ಯೂಸ್ ಆಗ್ಬೇಡಿ. ಸೆಕೆಂಡ್ ಫ್ಲೋರ್ ಇಂದ ಥರ್ಡ್ ಫ್ಲೋರ್ ಹೋಗ್ತಾ ಇದ್ದೀನಿ ಈಗ. ನೋಡ್ಕೊಳ್ಳಿ, ನೋಡ್ಕೊಳ್ಳಿ, ನೋಡ್ಕೊಳ್ಳಿ. ಲಾಭ, ನಷ್ಟ, ಲಾಭ, ನಷ್ಟ, ಲಾಭ, ನಷ್ಟ, ಲಾಭ, ನಷ್ಟ, ಲಾಭ, ನಷ್ಟ, ಲಾಭ, ನಷ್ಟ, ಲಾಭ. ಟರ್ನ್ ಆಗ್ತೀನಿ ನೋಡಿ. ನಷ್ಟ, ಲಾಭ, ನಷ್ಟ, ಲಾಭ, ಲಾಭಕ್ಕಿದೆ. ಇದೇ ರೀತಿ 10 ಫ್ಲೋರ್ ಇದ್ರು ಇದೇ ತರ ಮಾಡ್ಕೊಳ್ಳಿ. ಕನ್ಫ್ಯೂಸ್ ಆಗ್ಬೇಡಿ, ದ್ವಂದ್ವಗೀಡಾಗ್ಬೇಡಿ. ನೋಡ್ಕೊಳ್ಳಿ, ಹುಷಾರಾಗ್ರಿ, ತಿದ್ಕೊಳ್ಳಿ. ವಂದನೆಗಳು ನಿಮ್ಗೆ.